ಈ ಬಾರಿಯ ಬೇಸಿಗೆಯ ಹೊಡೆತಕ್ಕೆ ರಾಜ್ಯದಲ್ಲಿ ಜನರು ತಂಪು ಪಾನೀಯಗಳತ್ತ ಮೊರೆ ಹೋಗಿದ್ದರೆ, ಇತ್ತ ಮದ್ಯಪ್ರಿಯರು ಮಾತ್ರ ಹಾಟ್ ಡ್ರಿಂಕ್ಸ್ ಬಿಟ್ಟು ಕೋಲ್ಡ್ ಬಿಯರ್ಗೆ ಶಿಫ್ಟ್ ಆಗಿದ್ದು, ಈ ತಿಂಗಳು ದಾಖಲೆಯಷ್ಟು ಮಾರಾಟವಾಗಿದೆ. ಕಳೆದ 11 ದಿನಗಳಲ್ಲಿ ಬರೋಬ್ಬರಿ 17 ಲಕ್ಷ ಲೀಟರ್ beer ಮಾರಾಟವಾಗಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ beer ಮಾರಾಟದಲ್ಲಿ ಏರಿಕೆ ಕಂಡಿದೆ. ಬಿಸಿಲಿನ ತಾಪದಿಂದ ಮನೆಯಲ್ಲಿ ಕೂರಲಾಗದೆ, ಹೊರಗೆ ಹೋಗಲಾಗದೆ ಜನ ಹಿಂಸೆ ಅನುಭವಿಸುತ್ತಿದ್ದಾರೆ. ಇದೇ ವೇಳೆ ರಾಜ್ಯದಲ್ಲಿ beer ಮಾರಾಟದಲ್ಲಿ ಹೆಚ್ಚಳ ಕಂಡಿದೆ. ರಾಜ್ಯದಲ್ಲಿ ಕಳೆದ 11 ದಿನಗಳಲ್ಲಿ ಬರೋಬ್ಬರಿ 17 ಲಕ್ಷ ಲೀಟರ್ beer ಮಾರಾಟವಾಗಿದೆ. 27,18,461 ಬಾಟಲ್ಗಳು ಮಾರಾಟವಾಗಿದ್ರೆ, ಇದರಿಂದ ಅಂದಾಜು 46,21,38,461 ರೂಪಾಯಿ ಸರ್ಕಾರಕ್ಕೆ ಆದಾಯ ಬಂದಿದೆ. ಇನ್ನು ಈ ತಿಂಗಳ ಏಪ್ರಿಲ್ 1ರಿಂದ ಏಪ್ರಿಲ್ 11ರವರೆಗೂ, ಅಂದರೆ 11 ದಿನಗಳಲ್ಲಿ ರಾಜ್ಯದಲ್ಲಿ ಒಟ್ಟಾರೆ 17.67 ಲಕ್ಷ ಲೀಟರ್ ವಿವಿಧ ಬ್ರ್ಯಾಂಡ್ನ beer ಮಾರಾಟವಾಗಿವೆ. ಕಳೆದ 3 ವರ್ಷಗಳಿಗೆ ಹೋಲಿಸಿದ್ರೆ ಈ ವರ್ಷವೇ ಇಷ್ಟೊಂದು ಲೀಟರ್ beer ಮಾರಾಟವಾಗಿರೋದು. 2021ರಲ್ಲಿ ಬೇಸಿಗೆಯ ಅವಧಿಯಲ್ಲಿ 8.83 ಲಕ್ಷ ಲೀಟರ್ beer ಮಾರಾಟವಾಗಿತ್ತು. 2022ರಲ್ಲಿ 9.20 ಲಕ್ಷ ಲೀಟರ್ beer ಮಾರಾಟವಾಗಿದ್ರೆ, 2023ರಲ್ಲಿ 13.16 ಲಕ್ಷ ಲೀಟರ್ beer ಮಾರಾಟವಾಗಿತ್ತು. 2023ಕ್ಕೆ ಹೋಲಿಸಿದ್ರೆ ಈ ವರ್ಷ ಬರೋಬ್ಬರಿ 4.51 ಲಕ್ಷ ಲೀಟರ್ beer ಹೆಚ್ಚು ಮಾರಾಟವಾಗಿದೆ. ಒಟ್ನಲ್ಲಿ ಬೇಸಿಗೆಗೂ ಮುಂಚೆ ಮದ್ಯಪ್ರಿಯರು ದಿನಕ್ಕೋ ವಾರಕ್ಕೋ ಒಂದೋ ಎರಡೋ beer ಕುಡಿತಾ ಇದ್ರು. ಈ ಬಾರಿಯ ಬೇಸಿಗೆಗೆ ಪ್ರತಿದಿನ ಚಿಲ್ಡಾಗಿ beer ಬೇಕೇ ಬೇಕು ಅಂತ ಮದ್ಯಪ್ರಿಯರು ಹೇಳ್ತಿದ್ದಾರೆ. beer ಸೇವಿಸುತ್ತಿರೋದ್ರಿಂದ ರಾಜ್ಯ ಸರ್ಕಾರಕ್ಕೂ ಭರ್ಜರಿಯಾಗಿ ಆದಾಯ ಬರ್ತಿರೋದಂತೂ ಸತ್ಯ.